ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ, ದೇಶದ್ರೋಹಿಗಳ ಸರ್ಕಾರ, ಅಲ್ಪಸಂಖ್ಯಾತರ ಮತಗಳನ್ನು ಗಳಿಸೋದಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ನಾವು ಇವತ್ತು ಪ್ರತಿಯೊಬ್ಬ ಹಿಂದೂಗಳಿಗೆ ಕರೆ ಕೊಡ್ತೀವಿ, ನಾವು ಪ್ರಚೋದನೆ ಭಾಷಣ ಮಾಡಲ್ಲ. ಪಕ್ಷಾತೀತವಾಗಿ ಹಿಂದೂಗಳು ನಾವತ್ತು ಭಾರತ ಮಾತೆಯ ಮಕ್ಕಳಾಗಬೇಕು. ಕೇಳಕ್ಕೆ ಇಚ್ಛೆಪಡ್ತೀನಿ. ಮೊನ್ನೆ ಮುಸಲ್ಮಾನ್ ಹಬ್ಬ ಆಯಿತು, ನಾವು ಯಾರಾದರೂ ವಿರೋಧ ಮಾಡಿದ್ವಾ? ವಿರೋಧ ಮಾಡಿದ್ವಾ? ಮಾಡಿಲ್ಲ. ಇವತ್ತಿನ ಘಟನೆಗಳಿಗೆ ಈ ಸರ್ಕಾರ ಕಾರಣ. ನಾನು ಹೇಳ್ತೀನಿ ರಕ್ಷಣೆ ಇಲಾಖೆಯವರಿಗೆ, ನೀವು ರಕ್ಷಕರಾಗಿರಿ, ಸರ್ಕಾರದ ಏಜೆಂಟ್ಗಳ, ಕಾಂಗ್ರೆಸ್ ಪಕ್ಷದ ಏಜೆಂಟ್ಗಳ ಕೆಲಸ ಮಾಡಬೇಡ್ರಿ. ನಾವು ಹೇಳ್ತಾ ಇದೀವಿ, ನಿನ್ನೆ ನಡೆದಂಥ ಘಟನೆಗಳಿಗೆ ಕಾಂಗ್ರೆಸ್ ಸರ್ಕಾರ ಕಾರಣ. ಈ ಹಿಂದೆ 2013ರಿಂದ 18ರವರೆಗೂ ಏನು ಭಯೋತ್ಪಾದನೆಯಲ್ಲಿ ಯಾರು ಕೈಗೊಂಡಿದ್ರು, ಯಾರ ಜೊತೆಗೊಂಡಿದ್ರು, ಅಂಥವ್ರ ಮೇಲೆ ಹಾಕಿದಂಥ ಮೊಕದ್ದಮೆಗಳನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ವಾಪಸ್ ಪಡೀತು. ಮತ್ತು DK Shivakumar ಏನು ಹೇಳಿದ್ರು, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ನಮ್ಮ ಸಹೋದರರು ಬ್ರದರ್ಸ್, ಅದೇ ಸಹೋದರರು ಬ್ರದರ್ಸ್, ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಆಗಲ್ವಾ ನಿಮಗೆ? ಬಹುಸಂಖ್ಯಾತ ಹಿಂದೂಗಳು ಮತಗಳು ಬೇಕಾಗಿಲ್ಲ. ಯಾರು ಭಾರತ ಮಾತೆ ಅವಮಾನ ಮಾಡ್ತಾರೆ, ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ನಿನ್ನೆ ನಡೆದಂಥ ಘಟನೆಗಳಿಗೆ ಭಯೋತ್ಪಾದಕರು, ದೇಶದ್ರೋಹಿಗಳ ಕಾರಣ. ಅಂಥವ್ರನ್ನ ಮಟ್ಟ ಹಾಕ್ತಿದ್ರೆ ಇನ್ನೂ ಅಟ್ಟಾಸದೆ ಮೆರೀತಿದ್ದಾರೆ. ಹಿಂದೂಗಳ ಮೇಲೆ ಬೇಕಾಬಿಟ್ಟಿ ಮೊಕದ್ದಮೆಗಳನ್ನ ಬಂಧಿಸ್ತದ್ರಿ. ನಾನಿವತ್ತು ಸವಾಲಾಗ್ತೀನಿ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ. ನಾನು ಪೊಲೀಸ್ ಇಲಾಖೆ ಗೌರವವನ್ನು ಕೊಡ್ತೀನಿ, ಆದರೆ ಒಬ್ಬ ಹಿಂದೂಗಳನ್ನ ಬಂಧಿಸಿದರೆ ನಾವ್ಯಾರು ಹಿಂದೂಗಳು ಬಳೆ ಕೈಗೆ ಹಾಕ್ಯಂದಿಲ್ಲ, ನಾವ್ಯಾರು ಬಳೆ ತೊಟ್ಕೊಂಡಿಲ್ಲ. ಹುಷಾರ್, ಒಬ್ಬ ಹಿಂದೂವನ್ನು ಮುಟ್ಟಿದ್ರೆ ನಾವು ಕೇವಲ ದಾವಣಗೆರೆ ಸಿಟಿ ಅಲ್ಲ, ಹಳ್ಳಿ ಹಳ್ಳಿಯಿಂದ ಬರ್ತೀವಿ. ಗಣೇಶನ ಉತ್ಸವದ ಮೇಲೆ ಕಿಡಿಗೇಡಿಗಳು ಕಲ್ಲೆಸಿತೀರಿ, ನಮ್ಮ ಹಿಂದೂಗಳ ಅಂಗಡಿಗಳನ್ನ ಸುಟ್ಟಾಕ್ತೀರಿ, ಹಿಂದೂಗಳಿಗೆ ಮಾರಣಾಂತಿಕ ಹಲ್ಲೆ ಮಾಡ್ತೀರಿ. ನಾವು ಹೇಳ್ತಾ ಇದೀವಿ, ಕಾನೂನನ್ನು ಕೈ ತೆಗೆದುಕೊಳ್ಳಲ್ಲ, ಆದರೆ ಸಂದರ್ಭ ಬಂದರೆ ಅದೇ ಮಚ್ಚು, ತಲ್ವಾರು, ಲಾಠಿ ಬಳಸೋದು ಗೊತ್ತು. ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಸರ್ಕಾರಕ್ಕೆ. ಒಬ್ಬ ಗೃಹ ಸಚಿವ, ಅಸಮರ್ಥ ಗೃಹ ಸಚಿವ ರಾಜೀನಾಮೆ ಕೊಡಬೇಕು. ಯಾರ್ಯಾರು ಭಾರತ್ ಮಾತಾಕಿ ಜೈ ಅಂತಾರೆ ಅವ್ರಿಗೆ ಗೌರವ ಕೊಡ್ರಿ. ಪಾಕಿಸ್ತಾನ್ ಜಿಂದಾಬಾದ್ ಅಂದರ್ನ ಬೇರೆ ಬೇರೆ ದೇಶದ ಧ್ವಜಗಳನ್ನು ಆರಿಸಿ ಆ ದೇಶಕ್ಕೆ ಓಡಿಸ್ಬೇಕು. ಅವ್ರನ್ನ ಕಂಡಲ್ಲಿ ಗುಂಡಿಕ್ಕೆ ಹೊಡೆದಾಗ ಮಾತ್ರ ಭಾರತ ಮಾತೆಗೆ ಭಾರತ ಮಾತೆಗೆ, ನಮ್ಮ ತಾಯಿಗೆ ಗೌರವ ಸಲ್ಲಿಸಂಗಾಗುತ್ತೆ. ಇನ್ನು ಮುಂದೆ ಇಂಥ ಕೈ ಘಟನೆಗಳು ನಡೆದ್ರೆ ಈ ಸರ್ಕಾರ ಕಾರಣ, ಈ ಸರ್ಕಾರ ಕಾರಣ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ. ನೀವು ಗಣೇಶನ ವಿರೋಧಿಗಳು, ಹಿಂದೂ ದೇವಾನು ದೇವತೆಗಳು ವಿರೋಧ. ಇದೇ ರೀತಿ ನಿಮ್ಮ ಹಿಂದುತ್ವದ ವಿರೋಧವಿದ್ದರೆ ನಿಮ್ಮ ಸರ್ಕಾರ ಭಾಳ ದಿವಸ ಉಳಿಯಲ್ಲ. ವಿಘ್ನೇಶ್ವರನ ಶಾಪ ಸಕಲ ವಿಘ್ನಗಳ ನಿವಾರಕ ಅಂತೇಳಿ ನಾವು ಕೈ ಮುಗಿತೀವಿ. ನಮ್ಮ ಹಿಂದೂ ದೇವಾನ ದೇವತೆಗಳಿಗೆ ಅಪಮಾನ ಮಾಡಿದವ್ರನ್ನ ಗೌರವಿಸ್ತೀರಿ. ಅದಕ್ಕೋಸ್ಕರ ಹೇಳ್ತೀರಿ, ಭಾರತ್ ಮಾತಕ್ಕೆ ಜಯ ಅಂದರ ಮೇಲೆ ಗುಂಡಿಟ್ಟು ಹೊಡೆಸ್ತೀರಿ, ಲಾಠಿ ಚಾರ್ಜ್ ಮಾಡಿಸ್ತೀರಿ. ಪಾಕಿಸ್ತಾನ್ ಜಿಂದಾಬಾದ್ ಅಂದರೆ ಅವ್ರಿಗೆ ಗೌರವಿಸ್ತೀರಿ, ಸನ್ಮಾನ ಮಾಡ್ತೀರಿ, ರಕ್ಷಣೆ ಕೊಡ್ತೀರಿ. ಇನ್ನು ಮುಂದೆ ಇಂಥ ಘಟನೆಗಳು ನಡೆದ್ರೆ ಸಹಿಸಲ್ಲ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ತಕ್ಷಣ ಒಬ್ಬ ಅಸಮರ್ಥ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ಇದೇ ರೀತಿ ಮುಂದುವರೆದ ಸರ್ಕಾರ ಪತನ ಆಗುತ್ತೆ. ಆ ದೇವಾನ ದೇವತೆಗಳ ಶಾಪ ಈ ಸರ್ಕಾರಕ್ಕಿದೆ ಅಂತೇಳಿ ಇಚ್ಛೆ ಪಡ್ತೀನಿ. ಧನ್ಯವಾದಗಳು. ಅಂದರೆ ನಮ್ಮ ಹಿಂದೂ ಧರ್ಮ, ನಮ್ಮ ಹಿಂದೂಗಳನ್ನು, ನಮ್ಮ ಹಿಂದೂ ಮಾತೆಯನ್ನ ರಕ್ಷಣೆ ಮಾಡೋ ಸಂದರ್ಭ ಬಂದರೆ ನಾವು ಅನಿವಾರ್ಯವಾಗಿ ಬೀದಿಗಳಿಗಿಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದೀನಿ. ಇದಕ್ಕೆ ಸರ್ಕಾರ ಹೊಣೆ ಆಗುತ್ತೆ. ಸರ್ಕಾರ ಕಠಿಣ ಕ್ರಮ ಜರುಗಿಸ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಧನ್ಯವಾದಗಳು. ಮೊನ್ನೆ ನಾಗಮಂಗಲದಲ್ಲಿ ಕಠಿಣ ಕ್ರಮ ತೆಗೆದುಕೊಂಡಿದ್ರೆ ಅಲ್ಲಿ ಕೇರಳ ಭಯೋತ್ಪಾದಕರು ಬಂದು ಆ ಪ್ರಚೋದನೆ ಮಾಡಿ ಪೆಟ್ರೋಲ್ ಬಾಂಬ್ ಎಸೆದ್ರು, PFI ಇರ್ಬೋದು, SFI ಅಂತ ಅಲ್ಲಿ ಘಟನೆ ಆಯಿತು. ನಮ್ಮ ದಾವಣಗೆರೆ ನಗರದಲ್ಲೂ ಬಾಂಗ್ಲಾ ನಿವಾಸಿಗಳಿದ್ದಾರೆ, ಯಾರ್ಯಾರು ಅಂಥವ್ರು ಅದಾರೆ ಅಂಥವ್ರನ್ನ ಹುಡುಕಿ ರಕ್ಷಣೆ ಇಲಾಖೆ ಪತ್ತೆ ಹಚ್ಚಿ ಇಲ್ಲಿಂದ ಓಡಿಸ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ. ದಾವಣಗೆರೆಯಲ್ಲೂ ಘಟನೆ ನಡೀತವೆ, ಕಲ್ಲಿನ ಹೆಸರು ಮಚ್ಚೆಸಿದ್ದಾರೆ, ವ್ಯವಸ್ಥಿತವಾಗಿ ಒಳಗಡೆ ಏನು ಬಿಯರ್ ಬಾಟ್ಲಿ ಎಸಿದ್ದಾರೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೀವಿ.
ಸರ್, ಈ ರೀತಿ ಗಲಭೆ ಮಾಡೋರ ಮನೆಗಳ ಮೇಲೆ ಬುಲ್ಡೋಜರ್ ಹತ್ಸ್ಬೇಕು ಅಂತ ಸಾರ್ವಜನಿಕರು ಒತ್ತಾಯ ಮಾಡ್ತಾರೆ ಉತ್ತರ ಪ್ರದೇಶ.
ನೋಡಿ, ಯೋಗಿ ಆದಿತ್ಯನಾಥ್ ಕ್ರಮ ಸರಿ ಇದೆ. ಈಗ ಬುಲ್ಡೋಜರ್ ಅನಿವಾರ್ಯ ಸಂದರ್ಭ ಬಂದಾಗ ಯಾರು ದುಷ್ಕರ್ಮಿಗಳಿರ್ತಾರೆ ಅಂಥವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಂದ್ರೆ ಶಿಕ್ಷೆ ಆಗಬೇಕು. ಆ ರೀತಿ ಆದಾಗ ದೇಶದ್ರೋಹಿಗಳು ಭಯಭೀತರಾಗ್ತಾರೆ, ಇಲ್ಲ ಅಂದರೆ ಅಟ್ಟಾಸಿಂದ ಮೆರೀತಾರೆ.